ಎಲ್ರಿಗೂ ನಮಸ್ಕಾರ. ನಾನು ಚಂದ್ರಾಬಾಯಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ದಿನದ ವಿಷಯ ಡೆಂಗ್ಯೂ ಜ್ವರ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಡೆಂಗ್ಯೂ ಜ್ವರ ವೈರಸ್ಗಳ ಕುಟುಂಬದಿಂದ ಉಂಟಾಗುವ ಕಾಯಿಲೆಯಾಗಿದೆ ಮತ್ತು ಈಡಿಸ್ ಸೊಳ್ಳೆಯಿಂದ ಇದು ಹರಡುತ್ತೆ. ಈ ದಿನ ಡೆಂಗ್ಯೂ ಮುನ್ನೆಚ್ಚರಿಕಾ ಕ್ರಮವನ್ನು ನೋಡೋಣ. ಮೊದಲಿಗೆ ಚರ್ಮವನ್ನು ಸಂಪೂರ್ಣವಾಗಿ ಆವರಿಸುವ ಬಟ್ಟೆಗಳನ್ನು ನಾವು ಧರಿಸಬೇಕು. ಎರಡನೇದಾಗಿ, ವಿಶ್ರಾಂತಿಯಲ್ಲಿರುವಾಗ ಸೊಳ್ಳೆ ಪರದೆಯನ್ನು ಬಳಸುವುದು ಮತ್ತು ಕೀಟ ನಿವಾರಕ ಅನ್ವಯಿಸುವ ಮೂಲಕ ಕಡಿತವನ್ನು ತಪ್ಪಿಸಲು ಕ್ರಮಗಳನ್ನು ಕೈಗೊಳ್ಳಬೇಕು. ಮೂರನೇದಾಗಿ, ರೋಗವು ಹೆಚ್ಚಿನ ಜನಸಾಂದ್ರತೆ, ಕಳಪೆ ನೈರ್ಮಲ್ಯ ಮತ್ತು ಸೊಳ್ಳೆಗಳು ಸಂತಾನೋತ್ಪತ್ತಿ ಮಾಡುವಲ್ಲಿ ನಿಂತಿರುವ ನೀರು ಇರುವ ಪ್ರದೇಶಗಳಲ್ಲಿ ಈ ಸೋಂಕು ಹೆಚ್ಚು ಸಂಭವನೀಯ. ಆದ್ದರಿಂದ ಮನೆಯ ಸುತ್ತಮುತ್ತ ತಾರಸಿ ಇಂಥ ಕಡೆಗಳಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಬೇಕು. ನಾಲ್ಕನೇದಾಗಿ, ಮನೆಯ ರಕ್ಷಣೆಯನ್ನು ಬಾಗಿಲು ಮತ್ತು ಕಿಟಕಿಯ ಪರದೆಗಳೊಂದಿಗೆ ಮಾಡಿಸಬಹುದು. ಐದನೇದು, ಮನೆಯ ಸುತ್ತಮುತ್ತ ಕೀಟನಾಶಕಗಳ ಸಾಮಾನ್ಯವಾದ ಸಿಂಪಡಣೆಯಿಂದ ಸೊಳ್ಳೆಗಳನ್ನು ತಡೆಯಬಹುದು. ಇವು ಡೆಂಗ್ಯೂ ಬಾರದಂತೆ ತಡೆಯುವ ಕೆಲವು ಮುನ್ನೆಚ್ಚರಿಕೆಯ ಕ್ರಮಗಳು. ದಯವಿಟ್ಟು ಎಲ್ಲರೂ ಇದನ್ನು ಪಾಲಿಸೋಣ, ಆರೋಗ್ಯದಿಂದಿರೋಣ. ಚಿಕಿತ್ಸೆಗಿಂತ ತಡೆಗಟ್ಟುವಿಕೆ ಉತ್ತಮ ವಿಧಾನ ಅಲ್ವೇ? ಧನ್ಯವಾದಗಳು.